ಶಾಸ್ತಾವೇ ಶರಣಮಯ್ಯಪ್ಪ. ಅಭಿಷೇಕ ಪ್ರಿಯರೇ ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಭೂತನಾಥನೇ ಶರಣಮಯ್ಯಪ್ಪ. ವರದನೇ ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ಇವತ್ತು ಐವತ್ನಾಲ್ಕನೇ ವರ್ಷದ ಮೂರು ಮಂಡಲದ ಒಂದು ವಿಶೇಷವಾದ ಪೂಜೆ. ಈ ಪೂಜೆಗೆ ನಮ್ಮ ವೆಂಕಟೇಶ್ ಅವರು ನಮ್ಮನ್ನು ಕರೆದರು. ನಿಜವಾಗಿ ನಾವು ಎಂಥ ಪುಣ್ಯವಂತರು ಅಂತ ಅಂದ್ಕೊಂಡಿದ್ದೀನಿ. ಈ ಅಯ್ಯಪ್ಪನ ಒಂದು ಈ ಪೂಜೆನ ಅವರು ಐವತ್ನಾಲ್ಕು ಸತತವಾಗಿ ನಡೆಸ್ಕೊಂಡು ಇಷ್ಟೊಂದು ವಿಜೃಂಭಣೆಯಿಂದ ಎರಡು ಕಣ್ಣು ಸಾಲಲ್ಲ ಆ ಭಗವಂತನ ಅಲಂಕಾರ ನೋಡಲಿಕ್ಕೆ.
ನಮ್ಮ ಅಯ್ಯಪ್ಪನ ದರ್ಶನ ಮಾಡಿಸಿದ್ದಾರೆ ಐವತ್ನಾಲ್ಕನೇ ವರ್ಷದ್ದು. ತುಂಬ ಖುಷಿ ಆಗುತ್ತೆ. ದೇವರು ಅವ್ರಿಗೆ ಅವರ ಮನೆಯವ್ರಿಗೆಲ್ಲ ಒಳ್ಳೇದು ಮಾಡಲಿ, ಇಡೀ ಚಿಕ್ಕಪೇಟೆಯಲ್ಲಿರೋರಿಗೆಲ್ಲ ಒಳ್ಳೇದು ಮಾಡಲಿ.
ಅಯ್ಯಪ್ಪನ ಒಂದು ಭಕ್ತಿ ಹಾಗೆ ಅವನ ಒಂದು ಆಶೀರ್ವಾದ ಪಡ್ಕೊಂಡಿರೋದಕ್ಕೆ ನಮ್ಮ ವೆಂಕಟೇಶ್ ಸರ್ ಅವರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷ ಮರೀದೆ ನಮ್ಮನ್ನು ಕರೆಸಿ ಪೂಜೆಗೆ ನಮಗೆ ಆಶೀರ್ವಾದ ಮಾಡಿಸ್ತಾರೆ. ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಂ ಷಣ್ಣೋ ಮುಪತ್ವಯೇ ಶ್ರೀರ್ಮಾ ಪ್ರತದ್ವಿಷ್ಣಸ್ತವ.
ಶರಣಮಯ್ಯಪ್ಪ. ಅಭಿಷೇಕ ಪ್ರಿಯರೇ ಶರಣಮಯ್ಯಪ್ಪ.
स्वाहा। प्रतिवेशोऽसि प्रमापाहि प्रमापद्यस्व। भूर्भुवः सुवरिति वा एतास्तिस्रो।
ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ. ಅಗ್ನಿರ್ನಿರ್ಋತಿಂ ಮಮ ಪಶೋಗಶ್ಚ ಮಗ್ಯಮಾವಹ ಜೀವನಂಚ ದಿಶೋ ದಿಶಾಃ.
आयतनम् आयतनवान् भवति य एवं वेद।
ಕೊಟ್ಟು ಅವ್ರ ಕೈಯಿಂದ ಅಮೃತ ಹಸ್ತದಿಂದ ಅಭಿಷೇಕ ಮಾಡ್ತಾರೆ ವಿನೋದ್ ಸ್ವಾಮಿ ಅವರನ್ನು.
ಇದು Suddigara ಸತ್ಯದ ಕೂಗು. ಐವತ್ನಾಲ್ಕನೇ ವರ್ಷದ ನಮ್ಮ ಬಳೆಪೇಟೆ ಫ್ಲವರ್ ವೆಂಕಟೇಶ್ ಅಂತ ಹೆಸರುವಾಗಿರುವ ಇವರು ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ಅಯ್ಯಪ್ಪ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ನಮ್ಮ ಅಣ್ಣವರ ಮಗಳು ಲಕ್ಷ್ಮಿ ಅವರು, ಗೋವಿಂದರಾಜ್ ಅವರ ಅಳಿಯ ಹಾಗೂ ಅವರ ಮೊಮ್ಮಗಾದ ಅಣ್ಣನ ಮೊಮ್ಮಗಾದ ಷಣ್ಮುಗ ಅವರು ಬಂದಿದ್ದಾರೆ. ಅವರ ಒಂದೆರಡು ಮಾತಾಡ್ಸೋಣ. ಆಮೇಲೆ ನಮ್ಮ ಗೋವಿಂದರಾಜ್ ಅವರು ಇದ್ದಾರೆ, ಅಣ್ಣವರ ಅಳಿಯ. ಅವ್ರಿಗೆ ನಮ್ಮ ವೆಂಕಟೇಶ್ ಅವ್ರದ್ದು ಅವ್ರದ್ದು ಬಾಂಧವ್ಯ ಸುಮಾರು ವರ್ಷದಿಂದ ನಡ್ಕೊಂಡು ಬಂದಿದೆ. ಇವರು ಪೂಜೆಗೆ ಸಹ ಬರ್ತಾ ಇದ್ದಾರೆ. ಅವ್ರ ಬಾಯಿಂದ ಕೇಳೋಣ ಬನ್ನಿ.
ಸ್ವಾಮಿಯೇ ಶರಣಮಯ್ಯಪ್ಪ. ಇವತ್ತು ಐವತ್ನಾಲ್ಕನೇ ವರ್ಷದ ಮೂರು ಮಂಡಲದ ಒಂದು ವಿಶೇಷವಾದ ಪೂಜೆ. ಈ ಪೂಜೆಗೆ ನಮ್ಮ ವೆಂಕಟೇಶ್ ಅವರು ನಮ್ಮನ್ನು ಕರೆದರು. ನಿಜವಾಗಿ ನಾವು ಎಂಥ ಪುಣ್ಯವಂತರು ಅಂತ ಅಂದ್ಕೊಂಡಿದ್ದೀನಿ. ಈ ಅಯ್ಯಪ್ಪನ ಒಂದು ಈ ಪೂಜೆನ ಅವರು ಐವತ್ನಾಲ್ಕು ಸತತವಾಗಿ ನಡೆಸ್ಕೊಂಡು ಇಷ್ಟೊಂದು ವಿಜೃಂಭಣೆಯಿಂದ ಎರಡು ಕಣ್ಣು ಸಾಲಲ್ಲ ಆ ಭಗವಂತನ ಅಲಂಕಾರ ನೋಡಲಿಕ್ಕೆ. ಎಂಥ ಪುಣ್ಯವಂತರು ನಾವಂತ ಅಂದ್ಕೊಂಡು ಇವತ್ತು ಎಷ್ಟು ಖುಷಿ ಆಗ್ತಾಯಿದೆ. ಇಂಥ ಒಂದು ದೇವರ ಒಂದು ಪೂಜೆಯನ್ನು ಅವರು ನಡೆಸೋಂಥ ಶಕ್ತಿ ಭಗವಂತ ಇನ್ನೂ ಅವ್ರಿಗೆ ಇನ್ನೂ ಐವತ್ನಾಲ್ಕು ವರ್ಷ ಕೊಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ಸಮಯದಲ್ಲಿ ಎಲ್ಲ ಜನತೆಗೂ, ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿದ್ದಾರೆ. ಅವರ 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 ಒಂದು ಕಡೆಯಿಂದ, ನಮ್ಮ ವೆಂಕಟೇಶಣ್ಣವ್ರ ಕಡೆಯಿಂದ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇರ್ತಕ್ಕಂಥ ಎಲ್ಲ ಜನತೆಗೂ ಅವರ ಅವ್ರ ಕಡೆಯಿಂದ ಅಯ್ಯಪ್ಪನ ಕೃಪೆ ಇರಲಿ ಅಂತ ಹೇಳ್ಕೊಂಡು ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ಇಲ್ಲಿ ಫ್ಲವರ್ ವೆಂಕಟೇಶ್ ಅನ್ನೋದೇನಿಲ್ಲ, ನಮ್ಮ ಕ್ಷೇತ್ರದಲ್ಲಿರೋ ಎಲ್ಲ ಅಣ್ಣ ತಮ್ಮಂದಿರು, ನಮ್ಮ ಹಿರೀಕರ ಆಶೀರ್ವಾದ. ಐವತ್ನಾಲ್ಕು ವರ್ಷದಿಂದ ಅಯ್ಯಪ್ಪನ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಭಗವಂತನ ಕೃಪೆ ನಮ್ಮ ಪೇಟೆಯಲ್ಲಿರುವ ಜನಕ್ಕೆ, ನಮ್ಮ ವ್ಯಾಪಾರಸ್ಥರಿಗೆ, ನಮ್ಮ ಕ್ಷೇತ್ರದ ಜನಕ್ಕೆ ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಸ್ವಾಮಿಯೇ ಶರಣಮಯ್ಯಪ್ಪ.
ನಮ್ಮ ವೆಂಕಟೇಶ್ ಅಣ್ಣವ್ರಿಗೆ ಕೋಟಿ ಕೋಟಿ ಧನ್ಯವಾದಗಳು. ನಮ್ಮ ಅಯ್ಯಪ್ಪನ ದರ್ಶನ ಮಾಡಿಸಿದ್ದಾರೆ ಐವತ್ನಾಲ್ಕನೇ ವರ್ಷದ್ದು. ತುಂಬ ಖುಷಿ ಆಗುತ್ತೆ. ದೇವರು ಅವ್ರಿಗೆ ಅವರ ಮನೆಯವ್ರಿಗೆಲ್ಲ ಒಳ್ಳೇದು ಮಾಡಲಿ, ಇಡೀ ಚಿಕ್ಕಪೇಟೆಯಲ್ಲಿರೋರಿಗೆಲ್ಲ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಕೇಳ್ಕೊ.
ನಮ್ಮ ಫ್ಲವರ್ ವೆಂಕಟೇಶ್ಗೂ ನಿಮ್ಮ ಎಷ್ಟು ವರ್ಷದಿಂದ
ಸುಮಾರು ವರ್ಷದಿಂದ ಎಷ್ಟು ಅಂತ ನಾನು ಹೇಳೋಕ್ಕೆ ಆಗಲ್ಲ ಅಷ್ಟು. ಅವ್ರು ಈಗಲೂ ನಮ್ಮ ಮನೆಗೆ ಯಾವಾಗಲೂ ಬರ್ತಾ ಇರ್ತಾರೆ. ಪ್ರತಿಯೊಂದು ಪೂಜೆಗೆ, ಒಂದು ತಿರುಪತಿಗೆ ಹೋಗಿ ಬಂದರೂ ಲಡ್ಡು ತಂದು ಕೊಡ್ತಾರೆ ನಮಗೆ. ಅವ್ರನ್ನ ಅವ್ರು ಎಷ್ಟು ನಾನು ಕೃತಜ್ಞತೆ ಹೇಳಿದ್ರು ಸಾಲದು. ದೇವ್ರು ಒಳ್ಳೇದು ಮಾಡಲಿ ಅವ್ರು.
ಸ್ವಾಮಿಯೇ ಶರಣಮಯ್ಯಪ್ಪ. ಬಳೆಪೇಟೆ ಅಯ್ಯಪ್ಪ ಭಕ್ತ ಮಂಡಳಿಯ ಐವತ್ನಾಲ್ಕನೇ ವರ್ಷದ ಇವತ್ತು ಆರಾಧನೆ ಪೂಜೆ. ನಮ್ಮ ಭಾಗ್ಯ, ನಮ್ಮ ಪುಣ್ಯ, ನಾವು ಇವತ್ತು ಈ ಪೂಜೆಯಲ್ಲಿ ಪಾಲ್ಗೊಂಡು ಅಯ್ಯಪ್ಪನ ಒಂದು ಭಕ್ತಿ ಹಾಗೆ ಅವನ ಒಂದು ಆಶೀರ್ವಾದ ಪಡ್ಕೊಂಡಿರೋದಕ್ಕೆ ನಮ್ಮ ವೆಂಕಟೇಶ್ ಸರ್ ಅವರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷ ಮರೀದೆ ನಮ್ಮನ್ನು ಕರೆಸಿ ಪೂಜೆಗೆ ನಮಗೆ ಆಶೀರ್ವಾದ ಮಾಡಿಸ್ತಾರೆ. ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಯ್ಯಪ್ಪ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಅಣ್ಣವರ ಅಳಿಯ ಹಾಗೂ ಮಗಳು ಹಾಗೂ ಅವ್ರ ಮೊಮ್ಮಗ ಬಂದು ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮಕ್ಕೆ ಹಮ್ಕೊ ಬಂದಿದ್ದಾರೆ. ಅವ್ರಿಗೂ ನಮ್ಮ ಅಣ್ಣವ್ರ ಫ್ಯಾಮಿಲಿಗೂ ಅವ್ರ ಫ್ಯಾಮಿಲಿಗೂ ನಮ್ಮ ಫ್ಲೋರೆಂಟೇಶ್ ಫ್ಯಾಮಿಲಿಗೂ ಎಲ್ಲ ನಮ್ಮ ಬಳೆಪೇಟೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.